ಭಾರತ್ ಮಾತಾ ಕಿ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಅಂಬೇಡ್ಕರ್, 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 ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ನಿಡವಂದ ಕಾಲೋನಿ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ಡಾಕ್ಟರ್ BR Ambedkar ಸೇನೆ ವತಿಯಿಂದ ಜಂಟಿಯಾಗಿ ಆಯೋಜಿಸಿದ ಸಂವಿಧಾನ ಶಿಲ್ಪಿ ಮತ್ತು ಡಾಕ್ಟರ್ BR Ambedkar ಅವರ 134ನೇ ಹಾಗೂ ಬಾಬು ಜಗಜೀವನ್ ರಾಮ್ರವರ 118ನೇ ಜಯಂತಿಯನ್ನು ಹಲವಾರು ಗಣ್ಯರು ಪಾಲ್ಗೊಂಡು ಹಾಗೂ ಮುಖ್ಯವಾಗಿ ಅವಳಿ ನಾಯಕರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಖಜಾಂಚಿ ನಿಡವಂದ ಕಾಂತರಾಜು ಮಾತನಾಡಿ, ಸಂವಿಧಾನದ ಮೂಲಕ ಪ್ರತಿಯೊಬ್ಬರಿಗೂ ಸಮಾನತೆ ತಂದು ಸಾಮಾಜಿಕ ನ್ಯಾಯದ ಹರಿಕಾರ ಡಾಕ್ಟರ್ BR Ambedkar.
ಅಂಬೇಡ್ಕರ್ ಹಿಂದೆ ಸಂವಿಧಾನ ಬರೆಯುವಾಗೆ
ನಮ್ಮ ನಿಡವಂದ ಕಾಲೋನಿ ವೃತ್ತದಲ್ಲಿ ಸಂವಿಧಾನ ಶಿಲ್ಪಿಯ ಪುತ್ಥಳಿ ನಿರ್ಮಿಸುತ್ತೇವೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು.
ನಮ್ಮ ನಿಡವಂದ ಗ್ರಾಮದಲ್ಲಿ ಬೋರ್ಡೋಣಿ ಅಂಬೇಡ್ಕರ್ ಎಲ್ಲ ಸಂಘಟನೆಯಲ್ಲೂ ಸೇರಿ ಎಲ್ಲರೂ ಒಟ್ಟಿಗೆ ಅಂಬೇಡ್ಕರ್ ಜಯಂತಿ ಮಾಡ್ತೀವಿ. ಡಾಬಸ್ಪೇಟೆ ಹೋಬಳಿ ಲೆವೆಲ್ನಿಂದ ಹಳ್ಳಿ ಹಳ್ಳಿಗೂ ಮಾಡಬೇಕು ಅಂತ ನಮ್ಮೂರಲ್ಲಿ ಪ್ರಪ್ರಥಮವಾಗಿ ಇದನ್ನು ಮೊದಲನೇ ಸಲ ಮಾಡ್ತಾ ಇದ್ದೀವಿ. ಇದನ್ನು ವರ್ಷ ವರ್ಷನೂ ಇದೇ ರೀತಿ ನಡೆಸ್ಕೊಂಡು ಹೋಗಿ ಇಲ್ಲಿ ಅಂಬೇಡ್ಕರ್ ಸರ್ಕಲ್ಲು ಅಂತ ಇಟ್ಟು ಒಂದು ಸ್ಟ್ಯಾಚ್ಯೂನು ಮಾಡಿಸ್ಬೇಕು ಅಂತ ಈಗ ಮಾತುಕತೆ ಮಾಡಿ ನಮ್ಮ ಸಂಘದಲ್ಲೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದನ್ನು ಸದ್ಯದಲ್ಲೇ ನೆರವೇರಿಸಿ ಇನ್ನೊಂದು ಜಯಂತಿ ದಿನ ಅದು ಉದ್ಘಾಟನೆ ಮಾಡೋ ರೀತಿಲಿ ಅನುಷ್ಠಾನಗೊಳಿಸ್ತೀವಿ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈ ಸಂದರ್ಭ?
ಅಂಬೇಡ್ಕರ್ ಹಿಂದೆ ಸಂವಿಧಾನ ಬರೆಯುವಾಗೆ ಎಲ್ಲ ಸಮಾನತೆ, ಇದು ಒಗ್ಗಟ್ಟಾಗಿ ಒಂದಾಗಿರಿ ಅಂತ ಹೇಳಿದ್ದಾರೆ. ಅದೇ ರೀತಿ ಪಾಲನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ.
ತಮ್ಮ ಹೆಸರು ಸರ್?
ಕಾಂತರಾಜು ಅಂತ DSS ಅಧ್ಯಕ್ಷ.
ನಂತರ ವೇದಿಕೆಯಲ್ಲಿ ಮಾತನಾಡಿದಂತಹ ನಿಡವಂದದ ಮುಖಂಡರಾದಂತಹ ಪರಮೇಶ್ ಮಾತನಾಡಿ, ಸಂವಿಧಾನ ಶಿಲ್ಪಿಯವರು ಪ್ರತಿಮೆ ಪ್ರಪಂಚದಾದ್ಯಂತ 189 ದೇಶಗಳಲ್ಲಿ ಪ್ರತಿಮೆ ಇದೆ.
ಬಾಬು ಜಗಜೀವನರವರಿಗೆ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಸಡಗರ ಸಂಭ್ರಮವನ್ನ ನಮ್ಗೆಲ್ಲ.
ಇನ್ನು ಅಪ್ರತಿಮ ಪ್ರಜಾಪ್ರಭುತ್ವವಾದಿ ಸಾಧನೆಗೈದವರು ಡಾಕ್ಟರ್ BR Ambedkar ಎಂದು ಪರಮೇಶ್ ವೇದಿಕೆಯಲ್ಲಿ ಹೇಳಿದ್ದು ಹೀಗಿತ್ತು.
BR Ambedkar ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥ ಶುಭ ದಿನ. ಈ ಶುಭ ದಿನದಂದು ಈ ನಮ್ಮ ನಿಡವಂದ ಗ್ರಾಮದ ಇಲ್ಲಿ ಕಾಲೋನಿ ಒಂದು ಸರ್ಕಲ್ ನಲ್ಲಿ ನಮ್ಮ ಯುವಕ ಮಿತ್ರರು, ದಲಿತ ಮಿತ್ರರು ಮತ್ತು ಇತರರು ಎಲ್ಲರೂ ಸಹ ಸೇರ್ಕೊಂಡು ಈ ಒಂದು BR Ambedkar ಅವರ ಜನ್ಮ ದಿನಾಚರಣೆಯನ್ನು ಯಶಸ್ವಿಯಾಗಿ ನಮ್ಮ ಶಿವ ಅವರು ಮತ್ತು ಮನು ಮತ್ತು ಇಲ್ಲಿರ್ತಕ್ಕಂಥ ಕಾಂತರಾಜ್ ಇರ್ಬೋದು, ಹನುಮಂತರಾಜು ಇರ್ಬೋದು, ರವಿ ಅವರು ಇರ್ಬೋದು ಮತ್ತು ಎಲ್ಲ ದಲಿತ ಮುಖಂಡರು ವೆಂಕಟಸ್ವಾಮಿ ಇರ್ಬೋದು, ಎಲ್ಲರೂ ಸಹ ಒಂದು ಬಹಳ ಸಡಗರ ಸಂಭ್ರಮದಿಂದ ಈ ಒಂದು ಜನ್ಮ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಎಲ್ರಿಗೂ ಒಬ್ಬ ಅಂಬೇಡ್ಕರ್ ಬಗ್ಗೆ ತಮ್ಮೆಲ್ಲರೂ ಸಹ ಗೊತ್ತಿದೆ, ಯಾಕೆ ಸವಿಸ್ತಾರ ಹೇಳ್ತಕ್ಕಂಥದ್ದೇನಿಲ್ಲ. ಇದ್ರ ಬಗ್ಗೆ ನಮ್ಮ ಶಿವ ಅವರು ಹೆಚ್ಚಿನ ರೀತಿಯಲ್ಲಿ ಹೇಳ್ಬೇಕು ಅಂದ್ಬಿಟ್ಟು ನನ್ನ ಇಲ್ಲಿ ಕರೆಸಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಯುವಕ ಮಿತ್ರರಿಗೆ, ಡಾಕ್ಟರ್ BR Ambedkar ಅವರ ಒಂದು ಸೇನೆಯವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಡಾಕ್ಟರ್ ಜಗಜೀವನ್ ರಾಮ್ ಅವರು ಸಹ ಇವತ್ತು 134ನೇ ವರ್ಷದ ಒಂದು ಹುಟ್ಟುಹಬ್ಬ. ಅವರು ಸಹ ಭಗವಂತ ಎಲ್ಲರೂ ಸಹ ನಮ್ಮನ್ನೆಲ್ಲ ಅವ್ರ ನೆನೆಯುವಂತ ಒಂದು ಅವಕಾಶವನ್ನು ನಮ್ಮೆಲ್ಲ ಕಲ್ಪಿಸಿಕೊಟ್ಟಿದೆ. ಆದ್ರಿಂದ BR Ambedkar ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಸಡಗರ ಸಂಭ್ರಮವನ್ನ ನಮ್ಗೆಲ್ಲರಿಗೂ ಅನುವು ಮಾಡಿಕೊಡಿಕೆ ಯುವಕ ಮಿತ್ರರಿಗೆ, ಈ ಒಂದು ನಿಡವಂದ ಗ್ರಾಮಸ್ಥರಿಗೆ ಎಲ್ಲರಿಗೂ ಸಹ ನನ್ನ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಂತರ ಇದೇ ವೇಳೆಯಲ್ಲಿ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷ ಟಗರು ದೇವರಸಳ್ಳಿ ಶಿವಸ್ವಾಮಿ ಮಾತನಾಡಿ, ಡಾಕ್ಟರ್ BR Ambedkar ಅವರು ಹಾಗೂ ಬಾಬು ಜಗಜೀವನ್ ರಾಮ್, ಕಾಯಕಯೋಗಿ ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಅರ್ಪಿಸಿದ್ದೇವೆ.
ಪ್ರತಿ ಯೂತ್ ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಯಾವುದೇ ಒಂದು ಪಕ್ಷ ಆಗಿರ್ಬೋದು, ಯಾವುದೇ ಒಂದು ಭೇದ ಭಾವ ಇಲ್ದಲೇ
ಪುಟಾಣಿಗಳಿಗೆ ಸಿಹಿ ಹಂಚಿ ಅಂಬೇಡ್ಕರ್ ಜಯಘೋಷ ಕೂಗಿ ಅನ್ನಪ್ರಸಾದ ವಿತರಿಸಿ ಅರ್ಥಪೂರ್ಣ 134ನೇ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಿದ್ದೇವೆ. ದಾಬಸ್ಪೇಟೆ ಪಟ್ಟಣದಲ್ಲೂ ಅದ್ದೂರಿ ಆಚರಣೆ ನಡೆಸಲಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಟಗರು ಶಿವು ಹೇಳಿದ್ದು ಹೀಗೆ.
ಕಾಲೋನಿಯಲ್ಲಿ ಅಂಬೇಡ್ಕರ್ ಸೇನೆಯ ವತಿಯಿಂದ ಹಾಗೂ ಎಲ್ಲ ದಲಿತ ಸಂಘಟನೆ ಸಮಿತಿಯಿಂದ ಎಲ್ಲರೂ ಯೂತ್ ಹುಡುಗರೆಲ್ಲ ಒಗ್ಗಟ್ಟಾಗಿ ಇವತ್ತು ಅಂಬೇಡ್ಕರ್ ಜಯಂತಿನ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಅವರಿಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಇದೇ ಅಂಬೇಡ್ಕರ್ ಸ್ಟ್ಯಾಚ್ಯೂ ಓಪನ್ ಮಾಡೋಕ್ಕೆ ದಬಾಸ್ಪೇಟೆಯಲ್ಲಿ ಅಲ್ಲೇ ಸಿದ್ಧತೆ ನಡೀತಾ ಇದೆ. ಇದೇ ನಿಡವಂದ ಕಾಲೋನಿಯಲ್ಲೂ ಅಂಬೇಡ್ಕರ್ ಸ್ಟ್ಯಾಚ್ಯೂ ನಿಲ್ಲಿಸಬೇಕು ಅಂತ ಎಲ್ಲ ಯುವಕರು ಆಗಿ ಎಲ್ಲ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತೊಂದು ಬೋಲ್ಡು ಆಗಿ ನೆಟ್ಟಿ ಇವತ್ತು ಒಂದು ಶಾಖೆ ಓಪನ್ ಮಾಡಿ ಈ ನಿಡವಂದ ಕಾಲೋನಿ ಈ ಒಗ್ಗಟ್ಟು, ಈ ನಮ್ಮ ಕಾಂತಣ್ಣರಾಗಿರ್ಬೋದು, ಎಲ್ಲ ಈಗ ಸ್ಥಳೀಕರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಸಪೋರ್ಟ್ಗೆ ಯಾವಾಗಲೂ ನಾನು ಸದಾ ಚಿರಋಣಿಯಾಗಿರುತ್ತೇನೆ. ಹಾಗೂ ಇದೇ ನಿಡವಂದ ಕಾಲೋನಿ ಸರ್ಕಲ್ನಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಆಗಿ ನಿಲ್ಲಿಸಬೇಕು ಅಂತ ಎಲ್ಲರೂ ಮಾತಾಡ್ಕೊಂಡು ಇದು ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಆ ಕೆಲಸನೂ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಇವತ್ತು ಹೇಳ್ಬೇಕಂದ್ರೆ ತುಂಬ ಸಂತೋಷ ಆದ ವಿಚಾರ ಅಂದರೆ ಪ್ರತಿ ಯೂತು ಯಾವುದೇ ಒಂದು ಸಂಘಟನೆ ಆಗಿರ್ಬೋದು, ಯಾವುದೇ ಒಂದು ಪಕ್ಷ ಆಗಿರ್ಬೋದು, ಯಾವುದೇ ಒಂದು ಭೇದ ಭಾವ ಇಲ್ದಲೇ ಇವತ್ತು ಈ ಥರ ದೊಡ್ಡ ಮಟ್ಟಕ್ಕೆ ಇವತ್ತು ಕಾರ್ಯಕ್ರಮನ ಈ ಥರ ಯಶಸ್ವಿ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಈ ವೇಳೆಯಲ್ಲಿ ಸೋಂಪುರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ನಿಡುವಂದ ಪರಮೇಶ್, ಚಂದ್ರಶೇಖರ್, ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷ ಮನು, ದಲಿತ ಪರ ಸಂಘಟನೆಯ ಪದಾಧಿಕಾರಿಗಳಾದಂತಹ ರಂಗಸ್ವಾಮಿ, ಗಂಗರಾಜು, ಲಕ್ಷ್ಮಣ್, ರಮೇಶ್ ವಿ, ರವಿಚಂದ್ರ, ಹನುಮಂತರಾಜು, ಗಂಗರಾಜು ಬಿ, ರಾಮಾಂಜನೇಯ, ಪುಟ್ಟಯ್ಯ, ಕಲಾವಿದ ವೆಂಕಟಸ್ವಾಮಿ ಸೇರಿದಂತೆ ನಿಡವಂದ ಕಾಲೋನಿಯ ಹಲವಾರು ಮುಖಂಡರುಗಳು ಹಾಗೂ ಇನ್ನಿತರ ಗಣ್ಯರು ಈ ಸಂದರ್ಭದಲ್ಲಿ ಈ ಒಂದು ಜಯಂತಿಯಲ್ಲಿ ಹಾಜರಿದ್ದರು.
ವಿಡಿಯೋ ಜರ್ನಲಿಸ್ಟ್ ಕುಪ್ಪೇಶ್ರೀಧರ್ ಜೊತೆ K K Ram, Kadamba Khadga news, Nidavanda colony, Dabaspete.
Bharat Mata Ki! Baba Saheb Ambedkar ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬು ಜಗಜೀವನ್ ರಾಮ್ ಅವ್ರಿಗೆ, ಅಂಬೇಡ್ಕರ್ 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 ಜಿಂದಾಬಾದ್ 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 ಜಿಂದಾಬಾದ್.